ಹಾಯ್ ಹಲೋ ನಮಸ್ತೆ, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಕಳಲೆ ಸಾಂಬಾರು ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ನಾವಿಲ್ಲಿ ಕಳಲೆನ ನೈಟು ಕಳಲೆ ಸಿಪ್ಪೆ ಎಲ್ಲ ತೆಗೆದು ನಾವು ಹೆಸರುಬೇಳೆಗೆ ಸೌತೆಕಾಯಿನ ಯಾವ ರೀತಿ ಕೊಚ್ಕೊತೀವಿ ಆ ರೀತಿ ನಾನಿಲ್ಲಿ ಕಳಲೆನ ಚೂರು ಮಾಡಿಕೊಂಡು ಇಟ್ಕೊಂಡು ನೈಟ್ ಪೂರ್ತಿ ನಾವು ನೆನೆಸಿಟ್ಟಿದ್ವಿ. ಇದು ಕಳಲೆ ನಾವು ಎಷ್ಟು ಬಾರಿ ವಾಶ್ ಮಾಡ್ತೀವೋ ಅಷ್ಟು ತುಂಬ ಒಳ್ಳೆಯದು. ನೀಟಾಗಿ ನಾವು ಇದನ್ನು ತೊಳ್ಕೊಬೇಕಾಗುತ್ತೆ. ಹಾಗೆ ಕಳಲೆ ಮೇಲಿರುವಂಥ ಸಿಪ್ಪೆನ ನೀಟಾಗಿ ಬಿಡಿಸ್ಕೊಂಡು ಇದ್ರ ತುದಿ ಭಾಗದಿಂದ ಎಳೆದಾಗಿರುತ್ತೆ, ಮಧ್ಯ ಮಧ್ಯೆ ಕೂಡ ದಿಂಡು ಸಿಗ್ತಾ ಇರುತ್ತೆ. ಆ ದಿಂಡು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ ಅಂದರೆ ಅದನ್ನು ತೆಗೆದುಬಿಟ್ಟು ಬಿಸಾಡಿಬಿಟ್ಟು ಸ್ವಲ್ಪ ಬಿಳಿ ಭಾಗ ಇರುವಂಥದ್ದು ಮಧ್ಯೆ ಮಧ್ಯೆ ಸ್ವಲ್ಪ ಬಲ್ತೋಗಿ ಹಸ್ರುಗಿರುತ್ತೆ. ಸೊ ಅದನ್ನು ಸಹ ನೀವು ತೆಗೆದುಬಿಡಿ. ನೀವು ಅದನ್ನು ಕಟ್ ಮಾಡ್ಕೋಬೇಕಾದ್ರೆ ನಿಮಗೆ ಗೊತ್ತಾಗ್ತಾ ಇರುತ್ತೆ ಎಳೆದ ಬಲ್ತಿದೆಯಾ ಅಂತನ ನೋಡಿಕೊಂಡು ತಕ್ಕೊಳ್ಳಿ. ನಾವು ಎಷ್ಟು ನೀಟಾಗಿ ವಾಶ್ ಮಾಡ್ಕೋತೀವೋ ಅಷ್ಟು ನಮಗೆ ಒಳ್ಳೆಯದು ಕಳಲೆ ಸಾಂಬಾರು. ನೋಡಿ, ನಾನು ಎರಡನೇ ಬಾರಿ ವಾಶ್ ಮಾಡ್ತಾ ಇರೋದು ತೋರಿಸ್ತಾ ಇದ್ದೀನಿ. ಎಷ್ಟು ನೀರು ನೋಡಿ ಕ್ಲಿಯರಾಗಿ ಇಲ್ಲವೇ ಇಲ್ಲ, ಸ್ವಲ್ಪ ಹಾಲು ಥರ ಕಾಣಿಸ್ತಾ ಇದೆ ಅಲ್ವಾ. ನಾವು ವಾಶ್ ಮಾಡ್ಕೊಂಡಾದ್ಮೇಲೆ ನೀರು ನಮಗೆ ಕ್ಲಿಯರಾಗಿ ಬರೋವರೆಗೂ ಕೂಡ ಇದನ್ನು ಒಂದು 5ರಿಂದ 6 ಸಲ ತೊಳೆಯೋಷ್ಟರಲ್ಲಿ ಕ್ಲಿಯರಾಗಿ ಬಂದುಬಿಡುತ್ತೆ. ನಾನೀಗ 5ರಿಂದ 6 ಸಲ ತೊಳ್ಕೊಂಡು ಒಂದು ಜಾಲರಿಗೆ ಹಾಕ್ಕೊಂಡು ಕೆಳಗಡೆ ಒಂದು ಪ್ಲೇಟ್ನ ಇಟ್ಟು ಇವಾಗ ಇಟ್ಟಿದ್ದೀನಿ. ನೀರೆಲ್ಲ ಎಕ್ಸ್ಟ್ರಾ ನೀರಿದ್ದರೆ ಸೋರ್ಕೊಳ್ಳುತ್ತೆ ಅಂತನ. ಈಗ ರೆಡಿಯಾಗಿದೆ ಸಾಂಬಾರು ಮಾಡೋದಕ್ಕೆ. ಈಗ ಒಂದು ಕುಕ್ಕರ್ನ ಇಟ್ಕೊಂಡು ನಮಗೆ ಒಗ್ಗರಣೆಗೆ ಆಗುವಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಸಿಡಿದ ನಂತರ ನಾನಿಲ್ಲಿ 3 ಗೆಡ್ಡೆ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸಾಫ್ಟ್ ಆಗೋವರೆಗೂ ನಾವು ಸ್ವಲ್ಪ ಹೊತ್ತು ಈರುಳ್ಳಿನ ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ಈರುಳ್ಳಿ ಸಾಫ್ಟ್ ಆದಮೇಲೆ ನಾನಿಲ್ಲಿ ದೊಡ್ಡದು 3 ಟೊಮೆಟೊನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಈರುಳ್ಳಿ ಎಷ್ಟನ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಬಟ್ ಈ ರೀತಿಯಾಗಿ ಒಂದ್ಸಲನಾದರೂ ನೀವು ಕಳಲೆ ಸಾಂಬಾರನ್ನ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇದು ಕಳಲೆ ಸಾರು ಅನ್ನೋದಕ್ಕೆ ಕಳಲೆ ಗೊಜ್ಜು ಆ ರೀತಿಯೂ ಆಗುತ್ತೆ. ನಾನು ಸ್ವಲ್ಪ ಗಟ್ಟಿಗೆ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಈಗ ಟೊಮೆಟೊ ಜೊತೆಗೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಟೊಮೆಟೊನ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಳಲೆನ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಜೊತೆಗೆ ಉಪ್ಪನ್ನು ಹಾಕೋದ್ರಿಂದ ಟೊಮೆಟೊ ಬೇಗನೆ ಸಾಫ್ಟ್ ಆಗಿಬಿಡುತ್ತೆ. ಕಳಲೆನ ಸೇರಿಸ್ಕೊಂಡು ನಾವು ಎಣ್ಣೆಯಲ್ಲೇ ಕಳಲೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು 4ರಿಂದ 5 ನಿಮಿಷನಾದರೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕಳಲೆನ ಫ್ರೈ ಮಾಡ್ಕೊಳ್ಳಿ. ಕಳಲೆಯಲ್ಲಿ ಇರುವಂಥ ನೀರಿನ ಅಂಶ ಎಲ್ಲ ಚೆನ್ನಾಗಿ ಬಿಟ್ಟು ಚೆನ್ನಾಗಿ ಫ್ರೈ ಕೂಡ ಆಗುತ್ತೆ. ನೀರನ್ನ ಹಾಕೋ ಅವಶ್ಯಕತೆ ಇರೋದಿಲ್ಲ. ಈಗ ಕಳಲೆ ಫ್ರೈ ಆಗೋಷ್ಟರಲ್ಲಿ ನಾವು ಮಸಾಲಾನ ಗ್ರೈಂಡ್ ಮಾಡ್ಕೊಳ್ಳೋಣ.
ಒಂದು ಮಿಕ್ಸರ್ ಜಾರ್ಗೆ ಒಂದು ಅರ್ಧ ಗೆಡ್ಡೆಯಷ್ಟು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಆಲ್ರೆಡಿ ಈರುಳ್ಳಿ ನಾನು ಒಗ್ಗರಣೆಗೆಲ್ಲ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಹಾಗಾಗಿ ರುಬ್ಬಕ್ಕೆ ಒಂದು ಅರ್ಧ ಗೆಡ್ಡೆ ಈರುಳ್ಳಿ, ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದೆರಡು ಇಂಚಷ್ಟು ಹಸಿ ಶುಂಠಿ, ಹಾಗೆ ಸ್ವಲ್ಪ ಕಾಯಿ ತುರಿ. ಒಂದು ಅರ್ಧ ಹೋಳಲ್ಲಿ ಕಾಲು ಭಾಗದಷ್ಟು ನಾನು ಹಸಿ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ನಾನಿಲ್ಲಿ ಮಸಾಲಾನ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕಳಲೆನೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ. ಈಗ ರುಬ್ಬಿರೋವಂಥ ಮಸಾಲಾನ ಸೇರಿಸ್ಕೊಂಡು ಮಸಾಲ ಹಸಿ ವಾಸನೆ ಹೋಗೋವರೆಗೂ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸೊಬ್ಬರು ವಿಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಇವಾಗ ಮಸಾಲ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ನಾನಿಲ್ಲಿ ಖಾರಕ್ಕೆ ಬೇಕಾಗುವಷ್ಟು 3 ಸ್ಪೂನು ಮಸಾಲ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ಮಸಾಲ ಪೌಡರ್ನ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಹಾಗೆ ಎಲ್ರಿಗೂ ಗೊತ್ತಿರುತ್ತೆ ಅನ್ಕೋತೀನಿ, ನೆನಪಿರಲಿ, ನಾವು ಬಿಡಿಸಿದಂಥ ಕಳಲೆ ಸಿಪ್ಪೆನೂ ಕೂಡ ನಾವು ಯಾವುದೇ ಪ್ರಾಣಿಗಳಿಗೆ, ಹಸು ಕರು ಆ ಥರ ಯಾವುದಕ್ಕೂ ಸಿಗಬಾರ್ದು, ಪ್ರಾಣಕ್ಕೆ ಅಪಾಯ ಆಗುತ್ತೆ ಅವನ್ನ ತಿಂದರೆ. ಹಾಗೆ ನಾವು ಕಳಲೆ ತೊಳೆದಂಥ ನೀರು ಕೂಡ ನಾವು ಈಗ ಎಲ್ಲಾದರೂ ನಾಯಿಗಳಿಗೆಲ್ಲ ಸಿಕ್ಕರೆ ನೀರೆಲ್ಲ ಕುಡಿದ್ಬಿಡ್ತವೆ, ಆ ರೀತಿ ಸಿಗಬಾರ್ದು, ತುಂಬಾ ಕಹಿ ಇರುತ್ತೆ, ತುಂಬ ವಿಷಕಾರಿ ಇದು. ಆದಷ್ಟು ನಾವು ಚೆನ್ನಾಗಿ ನೀಟಾಗಿ ತೊಳ್ಕೊಂಡು ಮಾಡ್ಕೋಬೇಕಾಗುತ್ತೆ. ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟಾದಮೇಲೆ ನಾನಿಲ್ಲಿ ಸಾಂಬಾರು ಸ್ವಲ್ಪ ತಿಕ್ಕಾಗಿರಲಿ ಅಂತ ತೊಗರಿಬೇಳೆನ ನಾನು ಸ್ವಲ್ಪ ತೊಳೆದು ಹಾಕ್ಕೊಂಡಿದ್ದೀನಿ. ಹಾಗೆ ನಂತರ ನಾನಿಲ್ಲಿ ನಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಹಾಗಾಗಿ ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಾವು ಬೇಳೆ ಹಾಕಿರೋದ್ರಿಂದ ಬೆಂದಮೇಲೆ ಇದಿನ್ನೂ ಗಟ್ಟಿಗೆ ಬರುತ್ತೆ. ಹಾಗಾಗಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ನಿಮಗೇನಾದರೂ ಉಪ್ಪು ಖಾರ ಎಲ್ಲ ಕಮ್ಮಿ ಅನ್ನಿಸ್ತಾ ಇದೆ, ಬೇಕು ಅನಿಸಿದ್ರೆ ಇವಾಗಲೇ ಒಂದು ಸಲ ನೀವು ಚೆಕ್ ಮಾಡಿಕೊಂಡು ಸೇರಿಸ್ಕೊಂಬಿಡಿ. ಆಮೇಲೆ ಸಾಂಬಾರೆಲ್ಲ ಆದಮೇಲೆ ನಾವು ಉಪ್ಪು ಖಾರ ಸೇರಿಸಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಕಳಲೆ ಉಪ್ಪು ಖಾರ ಚೆನ್ನಾಗಿ ಒಂದಲ್ಲ. ಹಾಗಾಗಿ ಈಗ ನನಗೆ ಸ್ವಲ್ಪ ಉಪ್ಪು ಕೂಡ ಕಮ್ಮಿ ಅನ್ನಿಸ್ತು, ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಲಿಟಲ್ನ ಕ್ಲೋಸ್ ಮಾಡಿಕೊಂಡು 3 ವಿಸಲ್ ಕೂಗಿಸ್ಕೊತಾ ಇದ್ದೀನಿ. ನಾವು ಎಷ್ಟು ವಿಸಲ್ ಕೂಗಿಸಿದ್ರೆ ಅಷ್ಟು ಕಳಲೆ ಎಷ್ಟು ಬೇಯಬೇಕೋ ಅಷ್ಟೇ ಬೇಯೋದು. ಸ್ವಲ್ಪ ಗಟ್ಟಿ ಕಳಲೆ ಅಂತೂ ಹಾಕ್ಕೊಂಡ್ಬಿಟ್ರೆ ತುಂಬ ನಾರು ನಾರಾಗಿರುತ್ತೆ, ಆಮೇಲೆ ಅದು ಕರಕರ ಅಂತ ಇರುತ್ತೆ. ಸ್ವಲ್ಪ ಜಾಸ್ತಿ ಎಳೆಯೋದು ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ನೋಡಿದ್ರಲ್ವಾ ಕಳಲೆ ಸಾರು ಮಾಡೋದು ಹೇಗೆ ಅಂತ. ನಾನು ಮಾಡಿರುವಂಥ ಈ ಕಳಲೆ ಸಾಂಬಾರ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡೋದ್ರಿಂದ ನಾವು ಮಾಡುವಂತಹ ಮುಂದಿನ ವಿಡಿಯೋಗೆ ಪ್ರೋತ್ಸಾಹ ಕೊಟ್ಟಾಗುತ್ತೆ. Please like, share, subscribe. Thank you for watching my video.